ಮಾಡ್ದೆ ಮಾಡ್ದೆ ಮಾಡ್ದೆ.
ಅರ್ಧ ನೋಡಿಲ್ಲಿ ಏನ್ ಇದಾವೆ ಅಂತೀಯ, ಅಲೆ ಅಲ್ಲ ಇದು.
ಎಳ್ಕೊಂಡು ಎಳ್ಕೊಂಡು. ಹಾಂ, ಎಳ್ಕೊಂಡು.
ಬಾ ಮಗ. ಎಲ್ಲಿ ಎಲ್ಲಿ
ಇದಾಯ್ತು ಅದೇ ನೋಡಿ.
ಏನಾಯ್ತು? ಮ್ಯಾನೇಜರ್ ಇಲ್ಲ
ಅವ್ನಿಗೆ ಹೇಳಿ ಪಂಚರ್ ಅವನಿಗೆ ಮಾತಾಡೋದು ಕಮ್ಮಿ ಮಾಡಕ್ಕೆ ಹೇಳಿ ಅವನಿಗೆ.
ಹುಡುಗಂಗ?
ಹಾ, ನಿಧಾನ ಆಗ್ತಿದೆ ಮಾತುಗಳೆಲ್ಲ ಮಾತಾಡೋದು.
ಆಯ್ತು. ಅಯ್ಯೋ, ಅರ್ಧ ಅರ್ಧ ಅರ್ಧ
ಸುಮ್ಮನೆ ಬಿಡು, ಸುಮ್ಮನೆ ಬಿಡು.
ಈಗ ಚೆಕ್ ಮಾಡೋದು ಕೇಳ್ತೀನಿ, ಚೆಕ್ ಮಾಡ್ತೀನಿ ಪಂಚರ್ ಆಗೈತೆ, ಪಂಚರ್ ಆಗೈತೆ ಅಂತಾನೆ.
ಕೆಲಸ ಕೊಡು. ಒಂದು ಕೆಲಸ ಕೊಡು.
ತಿರ್ಗಿ ಇನ್ನೊಂದ್ಸತಿ ಚೆಕ್ ಮಾಡ್ಬಿಟ್ಟು ಇನ್ನೂ ಪಂಚರ್ ಆಗಿದೆ ಹೇಳಿದ್ರೆ ಏನಾರ ಮಾತಾಡ್ತಾನೆ.
ಹಾಂ, ಹೇಳ್ತೀನಿ ಬಿಡ್ರಿ.
ಬಿಟ್ಟ ಆಯ್ತು.
ಅವ್ರು ಅವ್ರಿಗೆ ಅವ್ರ ಅಣ್ಣ ಒಬ್ಬ ಇನ್ನೊಬ್ಬ ಅವನೇ, ಅವ್ನಿಗೆ ಹೇಳ್ಬೇಕು.
ಇಲ್ಲ ಕ್ರಾಂತಿಯಲ್ಲಿ ಅವ್ನು ಇಷ್ಟು ಅವನು ಎಷ್ಟು ಮಾತಾಡ್ತಾನೆ ಅವನು, ವಯಸ್ಸಿಗೆ ತಕ್ಕನಂಗೆ ಮಾತಾಡ್ಬೇಕಲ್ಲ.
ಬಿಟ್ಟ ಆಯ್ತು. ಕೊಡು. ಅಷ್ಟು ಕೊಟ್ಟ.
ಅಡ ಅಡ ಅಡ.
ಕೆಲಸ ಬರಕ್ಕೆ ಲೇಟ್ ಆಯ್ತದೆ,
ಏಯ್, ಇಲ್ಲೇ ಯೂನಿಫಾರ್ಮ್ ಐತೆ, ಹಾಕೊಳ್ಳೋ. ಮತ್ತೆ ಎಲ್ಲ ಹೋಯ್ತೆ ಮನೆಗೆ.
ಇಲ್ಲ ಇಲ್ಲ ಅಲ್ಲ ಆಯ್ತು.
ಏನ್ ಏನ್ ಹಸ ಅಂದ್ರೆ ಇದು?
ನಡಿ, ಏಯ್ ನಡಿ, ಆಚೆಗೆ ನಡಿ. ಏಯ್, ಆಚೆಗೆ ನಡಿ, ಜಗಳಾಡ್ರಿ ನೀವು, ಹೋಗ.
ಏಯ್ ಬರ, ಏಯ್ ಬರ, ಬರ.
ಏಯ್ ನಡಿ ಆಚೆ, ಅಂಡ್ರೆ ಹಿಡ್ಕೊಳ.
ಏಯ್ ಕೊಡಲಿ.
ಆದ್ರೂ
ಸುಮ್ಮನಿರೇ.
ಈ ಈ ಬ್ಯಾಕ್ ಬ್ಯಾಕ್ ನೋಡಿಲಿ, ಏನ್ ಗುಂಡಿ, ಏನ್ ಗುಂಡಿ ಇದು.
ಈ ತರ ಬರ್ಬೇಕು.
ಏಯ್, ಅವೆಲ್ಲ ತೋರ್ಸ್.
ಅಲ್ಲ ತೋ ದೌರ್ಜನ್ಯ ಮಾಡ್ತೀರ ನೀನು.
ಏನ್ ಮಾಡ್ತಾರೆ?
ದೌರ್ಜನ್ಯ ಎಲ್ಲೋ ಇಲ್ಲ ನೋಡಿ ಈ ಪಾರ್ಟಿ
ದೌರ್ಜನ್ಯ ಮಾಡೋ ಈ ಕಾಮುಕ ಕಾಮುಕ ವಿಶ್ವನಿಗೆ
ಬೆಳಿಗ್ಗೆ ಹೇಳ್ಬಿಟ್ಟು ಮುನ್ನೂರು ರೂಪಾಯಿ ಪೆಟ್ರೋಲ್ ತಗೋ ಹೋಗಿದ್ಯಪ್ಪ, ನೀವು ಯಾರು ಇರಲಿಲ್ಲ.
ಹೌದಾ? ಯಾಕೆ ತಗೊಂಡೋಗಿದ್ರಿ?
ಆ
ಯಾಕೆ ತಗೊಂಡೋಗಿದ್ರಿ?
ದೌರ್ಜನ್ಯ ಮಾಡೋ ದೌರ್ಜನ್ಯ ಮಾಡೋ
ನಾವು ಕುಡಿಯೋಕಲ್ಲಪ್ಪ, ಇದಕ್ಕೆ ಹಾಕೋಕೆ.
ಆ ಕುಡಿಯೋಕೆ ಯಾರ ಪೆಟ್ರೋಲ್ ತಗೋತಾರ?
ಹೆಂಗಿದೆ ನಮ್ಮ ಎಂ ಎಸ್
ಅಂಕಲ್, ಚೀಲ ಎಲ್ಲ ಆನ್ ಮಾಡ್ಬಿಟ್ರು ಚೀಲ.
ಮುನ್ನೂರಲ್ಲ
ಹೇಳಿ ಹೇಳು ಹೇಳು.
ದೌರ್ಜನ್ಯ ಮಾಡುತ್ತಿರುವ ಮಿಸ್ಟರ್ ವಿಶ್ವನಾಥ್ ಅವರಿಗೆ ಅಲಿಯಾಸ್ ಅಲಿಯಾಸ್
ಹಾಂ
ಸೌಜನ್ಯ ಏನ್ ಗಟ್ಟಿಗಿದಾವೆ ಅಂದ್ರೆ ಇಟ್ಕೆ ಇಟ್ಕೆ.
ಅಲಿಯಾಸ್ ದೌರ್ಜನ್ಯ ಮಾಡುತ್ತಿರುವ ವಿಶ್ವನಾಥ್ ಅವರಿಗೆ
ಹಾಂ.
ಹಾ ಹಾ ಹಾ
ಕಟ್ಕಟೆಯಲ್ಲಿ ನಿಲ್ಲಿಸಿ ನೇಣುಗಂಬವನ್ನು ಸೆಕ್ಷನ್ ತ್ರೀ not ಪ್ರಕಾರ ಗಲ್ಲಿಗೇರಿಸಬೇಕೆಂದು ವಿನಂತಿ.
ಹಾ ಯಾವ ಗಲ್ಲು?
ಗಲ್ಲು ಗಲ್ಲಿಗೇರಿಸಬೇಕು.
ಯಾರ ಇದು ಗಲ್ಲು? ಇದೆಲ್ಲ ಕಣಲ್ಲಿ, ಇದು ಗಲ್ಲು, ಇದೆಲ್ಲ.
ಏನೇನಂತೀಯಪ್ಪ, ಎಲ್ಲ ಮಾತಾಡೋದು ತಪ್ಪು ಅದು. ಮನೆಗೆ ಹೋಗ್ಬಿಟ್ಟು ಲೇಟ್ ಆಗುತ್ತೆ.
ಎಷ್ಟು ಲೀಟ್ರ್ ಜಾರ ಇದು?
ಹತ್ತು ಲೀಟ್ರು ಜಾರು ಒಂದು ಹತ್ತು ಲೀಟ್ರು, ಇನ್ನೊಂದು ಹತ್ತು ಲೀಟ್ರು.
ಲೈ ಒಂದೆಷ್ಟು? ಒಂದೇ. ಏಯ್, ಒಂದು ಐದು ಲೀಟ್ರ್ ಕಣೋ.
ನಿನಗೆ ಗೊತ್ತು ತಾನೆ, ಮತ್ತಿನ್ನೇನು ನಿನಗೆ ಕೇಳ್ತೀನಿ.
ನನಗೆ ಗೊತ್ತಿಲ್ಲ. ಅಲ್ಲಿ ಬಂದರೆ ಕ್ವಾಲಿಟಿ ಕ್ವಾಂಟಿಟಿ ಕರೆಕ್ಟಾಗೈತೆ ಅಂತ.
ಕ್ವಾಲಿಟಿಯಲ್ಲಿ ಕರೆಕ್ಟಾಗಿದೆ, ಅದೇ ಕ್ವಾಂಟಿಟಿಯಲ್ಲಿ ಕರೆಕ್ಟ್ ಇದೆ.
ಕ್ವಾಂಟಿಟಿ
ಇನ್ನ ಮೇಲೆ ಬರ್ಬೇಕು, ಏನೋ ಕರೆಕ್ಟ್ ಇದೆಯಾ?
ನೀ ಬೋಸುಡಿಕೆ ನೋಡಿ. ನನ್ನ ಮಗನೇ ಇದೆ, ನನ್ನ ಮಗನೇ ಇದ್ದ, ಏನೋ ಮಾಡ್ತಾನೆ ನನ್ನ ಮಗನೇ ಇದ್ದ.
ಸರಿಯಾಗಿದ್ರೆ ಅಪ್ಪ ಮಗ
ಅಪ್ಪ ಮಗ, ನೀವು ನಿಧಾನ ಕೊಡಿ, ಆರಿಸ್ದಂಗೆ ಬರ್ತದೆ ಕರೆಕ್ಟಾಗಿ. ಹಳೆ ಫೋನು ಇಲ್ಲೈತೆ. ಹಾಂ, ಇದಂಗೆ ಬಂದ್ಬಿಡ್ತು ಕರೆಕ್ಟಾಗಿ.
ಯಾವನ ಗೊತ್ತು.
ನಿನಗೆ ನಿನಗೆ ಗೊತ್ತು, ನೀನು ತಾನೇ ಹೊಡೆದಿದ್ದು ನನ್ನ ಮಗ.
ಬರೀ ಫ್ರಾಡು.
ಡುಮ್ಮಿ ವೀಡ ಅಪ್ಲ ಅಲ್ಲಿಗೆ ಹಾಕ್ತೀನಿ ಕಣೆ, ಯೂಟ್ಯೂಬ್ ಹಾಕ್ತೀನಿ ನಾವೆಲ್ಲನೂ ಇಲ್ಲಿ ಆಟೋಗಳ.
ನಿನ್ನ ನಿಮ್ಮನೆ ನೀ ವಯ್ಯ ಅದ್ ಏನ್ ಮಾಡ್ತಾನೋ
ಆ ಕಡೆ ಹೊಡ್ದೇನ ಟೆಸ್ಟಿಂಗ್ ಅದೇ.
ಕೊಡ್ಕೊಳ್ರು ಇಲ್ಲ ನಾನು.
ಹಾಂ, ಹೇಳು ಡುಮ್ಮಿ ಕರೆಕ್ಟಾಗಿ.
ನೋಡಿಂದನಾದ್ರು ಒಯ್ಯಿ, ನೋಡ್ತಿದ್ದಾನಾದ್ರು ಒಯ್ಯಿ.
ಎಲ್ಲ.
ಓ, ಏನು ಮಾತುಗಳು ಯಾಕೋ ಜಾಸ್ತಿ ಆಡ್ತಾನಲ್ಲ ಡುಮ್ಮಿ, ಅಹಂಕಾರ ಜಾಸ್ತಿ ಆಗೈತೆ ಯಾಕೋ.
ಹ್ಞೂ, ಅವನಿಗೆ ನಾಲ್ಕು ದಿವಸ ಉಪವಾಸ ಕೆಡವಂದ್ರೆ ಸರಿ.
ಹಾಂ, ಯಾವ್ದ್ರ ಉಪವಾಸ?
ಮುಚ್ಕಂದು ಅಲ್ಲಿ ಹೋಗಿ ಇನ್ನು ಉಪವಾಸನೆ ಅಲ್ಲಿ ಹೋಗು.
ಯಾವ್ದ್ರ ಉಪವಾಸ ಕೆಡುತ್ತೆ ಅದೇಳು.
ಅಮಿಕಂದು.
ಎಲ್ಲ.
ಹಾಂ,
ಇರ
ಹೇಳು, ಯಾವ್ದ್ರ ಉಪವಾಸ? ಅನ್ನದಲ್ಲ? ಅನ್ನ ಅನ್ನ ಕಣಕ್ಕ, ಊಟ ಊಟ. ನೀನೇ ಅನ್ಕಂಡೆ ಕಳ್ಳಿ ನೀನು, ನೀನು ಸರಿ ಇಲ್ಲ ನೀನು.
ನೀನೇ ಸರಿ ಇಲ್ಲ. ನಂದೇನು ನೋಡು, ನಾನೇನು ಮಾತಾಡ್ತೀನಿ.
ನೀನೇ ಕಲ್ಕಿಸ್ತೆ ಮತ್ತೆ ನಗ್ಲೂಬಾರ್ದು.
ನಗ್ಲು ಬರ್ದ.
ಹಾಂ ಹಾಂ, ಎಸ್.
Be serious.
ಹ್ಞೂ, ಎಲ್ಲ testing ನೋಡಿ Bucket ಹೊಡಿ ಹೋಗು.
I am serious.
ಓ, ಆರಿಸ್ತೀಯಲ್ಲ, ಅಭ್ಯಾಸ ಬಲ.
ಮುನ್ನೂರ ಹತ್ತು ರೂಪಾಯಿ ಹುಡಿ ಕೊಡ್ತಾನ ನೀನು ಅಂತ ಮುನ್ನೂರ ಹತ್ತು ರೂಪಾಯಿ ಹುಡಿ ಕೊಡ್ತಿಲ್ಲ, ಅದೇನೋ ಕಣ್ಣು ಹೊಡಿತದೆ ಅಂತೀಯ.
ಹಾಕೋ ಕ್ಯಾಮ್ರಾ ಕ್ಯಾಮ್ರಾ ಹೊಡ್ಕೈತಲ್ಲ,
ನೋಡಿಂದೆ ಹಚ್ಚಿದ್ಯಾ?
ಕ್ಯಾಮ್ರಾ ಇಟ್ಟಿದ್ದೀವಿ ಮಳೆಗಾಲದಲ್ಲಿ, ಅದೊಂಥರ ಹಂಗೆ. ದೂರಪ್ಪ
ಹಾಯ್.
ಬಟ್ಟೆ ಬಿಚ್ಬಿಡ ಅಂತಿಲ್ಲ ಸರ್ವಿಸಿ, ಅದು ಬಿಚ್ಬಿಡು. ತೋರ್ಸು, ಇಂಚೆ ಹಿಂದೆ ಹೋಗು, ಮುಂದೆ ಮುಂದೆ ತೋರ್ಸು, ಮುಂದೆ ಅಲ್ಲ. ಹಾಂ, ಮ್ಯಾಕೆ. ಹಾಂ, ಮ್ಯಾಕ್ ಮ್ಯಾಕೆ ಈ ಕಡೆಗೆ. ಹಾಂ, ಸಿಕ್ಸ್ ಬೇಕಲ್ಲ, ಏನಿದು
ಸಿಕ್ಸ್
ಅಲ್ಲಾಡ್ತಾವಲ್ಲ ಬಾಡಿನೇ ಮ್ಯಾಕೆ ಕೆಳಕ್ಕೆ ತೆಗಿಯಲೇ.
ಅದೇನ್ ಮಾಡಿ ನಂತಲ್ಲೇ ನೋಡಿ, ಅದೇನ್ ಕಾಣ್ತಿದೆ ಯೂಟ್ಯೂಬಲ್ಲಿ?
ಯೂಟ್ಯೂಬ್ಗೆ ಹಾಕ್ತೀನಿ, ಯೂಟ್ಯೂಬ್.
ನಾನು ಗಂಡಸು.
ಗಂಡ್ಸಾದ್ರೆ ಬಿಚ್ಬಿಟ್ಟು ಎಲ್ಲ ತೋರ್ಸಂತಾರ.
ದೂರ ಆಯ್ತು ಕಣ ಇದು.
ನಿನಗೆಲ್ಲ ಆಯ್ತದೆ, ನಿನ್ಗೆ ಯಾವುದೂ ಆಗಲ್ಲ. ಆಯ್ತದ ಆಯ್ತದ ಕರೆಕ್ಟ್ ಆಯ್ತದ?
ಆಯ್ತದ.
ಮತ್ತೆ ಹೋಗಿ ಡ್ಯೂಟಿ ಮಾಡಂಗೆ
ನಮ್ಮಂತರ್ ವಿಡಿಯೋ ಮಾಡ್ತೀರ.
ಇನ್ನೇರಂತರ ಮಾಡಬೇಕು. ಏ ಮೋಟ್ರ್ ಆಯ್ತು, ಹೋದ್ರಿ ಹೋದ್ರಿ.